ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಖಾರ ಖಾರವಾಗಿ ಮತ್ತು ಕ್ರಿಸ್ಪಿ ಆಗಿರುವಂತಹ ಒಂದು ಸ್ನ್ಯಾಕ್ ರೆಸಿಪಿ ನೋಡ್ರಿ. ಮತ್ತೆ ತಡ ರೀ, ಹಂಗಾದ್ರೆ ಇದನ್ನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈ ರೆಸಿಪಿ ಮಾಡಾಕ ಮೊದ್ಲಿಗೆ ನಾವು ನಾಲ್ಕು ಟೊಮೆಟೊ ತಗೊಂಡಿವಿ ನೋಡ್ರಿ. ಅವತ್ನ ಹಿಂಗ ಅರ್ಧ ಅರ್ಧ ಭಾಗ ಮಾಡಿ ಕಟ್ ಮಾಡ್ಕೊಂಡಿವಿ ನೋಡ್ರಿ. ಇದಾದ ನಂತರ ಇದನ್ನ ಸಿಪ್ಪಿ ಅಷ್ಟ ಸಪ್ರೇಟ್ ಆಗೋ ಹಂಗ ತುರಿಯೋ ಮನಿಯಿಂದ ತುರ್ಕೊಳತ್ತೀವಿ ನೋಡ್ರಿ. ಇದನ್ನ ಹಿಂಗ ತುರಿಯೋ ಬದಲಿಗೆ ಮಿಕ್ಸಿಗೆ ಹಾಕೋಬೋದಲ್ಲ ಅಂತ ಅನ್ಕೋಬೋದ್ರಿ. ಆದ್ರೆ ಮಿಕ್ಸಿಗೆ ಹಾಕಿ ರುಬ್ಕೊಳ್ಳೋದ್ರಿಂದ ಈ ಟೊಮ್ಯಾಟೊದ ಕಲರ್ ಕಂಪ್ಲೀಟಾಗಿ ಚೇಂಜ್ ಆಕೇತ್ರಿ. ಹಾಗಾಗಿ ನಾವಿಲ್ಲಿ ತುರ್ಕೊಳತ್ತೀವಿ ನೋಡ್ರಿ. ಹಿಂಗೆ ತುರ್ಕೊಂಡಾಗ ಟೊಮ್ಯಾಟೊ ರಸ ಅಷ್ಟೇ ಅಲ್ರಿ, ಅದ್ರೊಳಗೆ ಬೀಜನೂ ಸೇರ್ತಾವೆ ನೋಡ್ರಿ. ಈಗ ಈ ಟೊಮ್ಯಾಟೊ ರಸದಾಗ ಇರುವಂಥ ಬೀಜನ ಸಪ್ರೇಟ್ ಮಾಡ್ಕೋಬೇಕು ನೋಡ್ರಿ. ಅದಕ್ಕೆ ನಾವಿಲ್ಲಿ ಒಂದು ಚಾನ್ಕಿ ತೊಗೊಂಡು ಅದಕ್ಕೆ ಹಾಕೊಂಡು ಒಂದು ಚಮಚೆಯಿಂದ ಹಿಂಗೆ ರಸ ಸಪ್ರೇಟ್ ಮಾಡ್ಕೊಳತ್ತೀವಿ ನೋಡ್ರಿ. ಈಗ ನೋಡ್ರಿ, ಟೊಮ್ಯಾಟೊ ರಸಕ್ಕೆ ನಾವಿಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಪೆಪ್ಪರ್ ಪೌಡ್ರ್ ಹಾಕೊಂಡಿವ್ರಿ, ಅಂದ್ರೆ ಕಾಳು ಮೆಣಸಿನ ಪುಡಿ ರೀ. ಮತ್ತು ಅದ್ರ ಜೊತೆಗಿನ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಎರಡು ಚಿಟಿಕೆಯಷ್ಟು ಅರ್ಶಿನ ಪುಡಿ ಹಾಕೊಂಡಿವ್ರಿ. ಈಗ ಒಂದು ಎರಡು ನಿಮಿಷ ಇದನ್ನೆಲ್ಲಾನು ಹಿಂಗೆ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ಹಿಂಗೆ ಎಲ್ಲಾನು ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವಿಲ್ಲಿ ದೀಡ್ ಕಪ್ ಗೋಧಿ ಹಿಟ್ಟು ತೊಗೊಂಡಿವಿ ನೋಡ್ರಿ. ದೀಡ್ ಕಪ್ ಅಂದ್ರೆ ಒಂದೂವರೆ ಕಪ್ ರೀ. ಈಗ ಹಿಂಗೆ ಹಿಟ್ಟು ಹಾಕೊಂಡ್ಮೇಲೆ ಒಂದ್ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ಆಲ್ರೆಡಿ ಇದ್ರೊಳಗೆ ಟೊಮೆಟೊ ರಸ ಇರ್ತೈತ್ರಿ, ಹಾಗಾಗಿ ನೀರು ಸೇರಿಸ್ಕೊಲಾರ್ದ ಒಂದ್ಸಲ ಹಿಂಗೆ ಮಿಕ್ಸ್ ಮಾಡ್ಕೋಬೇಕಾಗತ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಎಷ್ಟು ಬೇಕೋ ಅಷ್ಟು ನೀರು ಹಿಂಗೆ ಹಾಕೊಂತ ಇದನ್ನು ನಾದ್ಕೋಬೇಕಾಗ್ತೈತೆ ನೋಡ್ರಿ. ಒಂದೇ ಸಲಕ್ಕೆ ಜಾಸ್ತಿ ನೀರು ಹಾಕೋಬೇಡ್ರಿ, ಹಿಂಗೆ ಎಷ್ಟೆಷ್ಟು ಬೇಕೋ ಅಷ್ಟ ನೀರು ಹಾಕೊಂಡು ಹಿಂಗೆ ನಾದ್ಕೋಬೇಕಾಕೈತ್ರಿ. ಹಿಂಗೆ ಇದನ್ನ ಚಲೋ ತಂಗಿ ನಾದ್ಕೊಂಡ್ಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ಇದನ್ನು ನೆನೆಸ್ಕೋಬೇಕಾಗತ್ತೆ ನೋಡ್ರಿ. ಈಗ ಇಲ್ಲಿ ನೋಡ್ಬೋದ್ರಿ ನೀವು, ಒಂದು ಹತ್ತು ನಿಮಿಷ ಆದ್ಮೇಲೆ ಈ ಹಿಟ್ಟು ಎಷ್ಟು ಸಾಫ್ಟಾಗಿ ಆಗೈತಿ ಅಂತ. ಈಗ ಸಾಫ್ಟ್ ಆಗಿರುವಂಥ ಈ ಹಿಟ್ಟು ಒಂದು ಎರಡು ನಿಮಿಷ ಕೈಯಿಂದ ನಾದ್ಕೋಬೇಕಾಗ್ತೈತೆ ನೋಡ್ರಿ. ಹಿಂಗೆ ಇದನ್ನ ಒಂದು ಎರಡು ನಿಮಿಷ ನಾದ್ಕೊಂಡಾದ ನಂತರ ನಾವಿಲ್ಲಿ ಇದನ್ನು ಉಳ್ಳಿ ಮಾಡ್ಕೊಳತ್ತೀವಿ ನೋಡ್ರಿ. ಸ್ವಲ್ಪ ದೊಡ್ಡನ ಮಾಡ್ಕೋಬೇಕಾಗತ್ತೈತ್ರಿ. ಮನೆ ಒಳಗೆ ಚಪಾತಿ ಮಾಡೋಕ್ಕೆಲ್ಲ ಹಿಡಿತೀವಲ್ರಿ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹಿಟ್ಟು ಹಿಡಿಬೇಕಾಕೈತೆ ನೋಡ್ರಿ. ನಾವಿಲ್ಲಿ ನಾದ್ಕೊಂಡಿರುವಂಥ ಹಿಟ್ಟೊಳಗೆ ಒಂದು ಮೂರರಿಂದ ನಾಲ್ಕು ಉಳ್ಳಿ ಆಗ್ಯಾವ ನೋಡ್ರಿ. ನೀವು ಬೇಕಾದ್ರೆ ಇವತ್ತನ್ನ ಸಣ್ಣನು ಮಾಡ್ಕೋಬೋದ್ರಿ. ಈಗ ನೋಡ್ರಿ, ಹಿಂಗೆ ಮಾಡ್ಕೊಂಡಂಥ ಉಳ್ಳಿ ತಗೊಂಡು ಹಿಟ್ಟೊಳಗೆ ಸ್ವಲ್ಪ ಎತ್ತಿ ಇದನ್ನು ಲಟ್ಟಿಸ್ಕೋಬೇಕು ನೋಡ್ರಿ. ಇದನ್ನು ಲಟ್ಸುವಾಗೇನು ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ರಿ. ಇದನ್ನು ಗುಂಡಕ್ಕೆ ಲಟ್ಟಿಸ್ಬೇಕು, ಆಕಾರ ರೌಂಡನ ಬರ್ಬೇಕಂತ ಏನೂ ಇಲ್ರಿ. ಹಾಗಾಗಿ ಯಾವುದೇ ಚಿಂತೆ ಮಾಡ್ಲಾರ್ದ ಇದನ್ನು ಆರಾಮಾಗಿ ಲಟ್ಟಿಸ್ಬೋದು ನೋಡ್ರಿ. ಆದ್ರೆ ಇದನ್ನು ಹಿಂಗೆ ಲಟ್ಟಿಸ್ಕೊಳ್ಳುವಾಗ ಒಂದು ಲಕ್ಷ್ಯ ಇರಲ್ರಿ. ಅದೇನಪ್ಪ ಅಂದ್ರೆ ಇದನ್ನು ಎಷ್ಟು ಸಾಧ್ಯ ಆಗ್ತೈತಲ್ರಿ ಅಷ್ಟು ತೆಳ್ಳಗೆ ಲಟ್ಟಿಸ್ಕೋಬೇಕಾಕೈತೆ ನೋಡ್ರಿ. ಇದನ್ನ ಹಿಂಗೆ ಲಟ್ಟಿಸ್ಕೊಳ್ಳುವಾಗ ಅಕಸ್ಮಾತ್ ಲಟ್ಟನ್ಗಿಗೆ ಅಂಟ್ಕೊಳಕತ್ರ ಸ್ವಲ್ಪ ಹಿಂಗೆ ಹಿಟ್ಟು ಹಾಕೋರಿ.
ನಾವಿಲ್ಲಿ ರೊಟ್ಟಿ ಲಟ್ಟಿಸ್ ಮಾಡ್ತಾರಲ್ರಿ, ಆ ಒಂದು ಲಟ್ಟಣಿಗೆ ತೊಗೊಂಡೀವ್ರಿ. ನೀವು ಚಪಾತಿ ಲಟ್ಟಿಸ್ತೀವಲ್ರಿ ಅಂಥ ಲಟ್ಟಣಿಗೆನೂ ತೊಗೋಬೋದ್ರಿ. ಆಗಲೇ ಹೇಳ್ದಂಗೆ ಇದ್ರ ಆಕಾರದ ಬಗ್ಗೆ ನೀವು ತಲೆನ ಕೆಡ್ಸ್ಕೊಬೇಡ್ರಿ, ನಿಮ್ಗೆ ಹೆಂಗೆ ಬರುತ್ತೋ ಹಂಗೆ ಲಟ್ಟಿಸ್ಕೋರಿ. ಆದ್ರೆ ಹಿಂಗೆ ಲಟ್ಟಿಸ್ಕೊಳ್ಳುವಾಗ ಸ್ವಲ್ಪ ಸ್ವಲ್ಪ ಒಣ ಹಿಟ್ಟು ಹಾಕೊಂಡು ಎಷ್ಟಾಗುತ್ತೋ ಅಷ್ಟು ತೆಳ್ಳಗೆ ಲಟ್ಟಿಸ್ಕೋರಿ. ನೀವು ಇದನ್ನು ಎಷ್ಟು ತೆಳ್ಳಗೆ ಲಟ್ಟಿಸ್ಕೋತಿರಲ್ರಿ ಅಷ್ಟು ಚಲೋತ್ನಂಗಿ ಈ ಒಂದು ರೆಸಿಪಿ ಬರ್ತೈತೆ ನೋಡ್ರಿ. ಈಗ ನೋಡ್ರಿ, ಹಿಂಗೆ ಚಲೋ ತಂಗಿ ಲಟ್ಟಿಸ್ಕೊಂಡ್ಮ್ಯಾಲ ಇದ್ರ ದಂಡಿ ಎಲ್ಲ ಕಟ್ ಮಾಡಿ ಇದನ್ನ ಸ್ಕ್ವೇರ್ ಆಕಾರಕ್ಕೆ ಕಟ್ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ದಂಡಿ ಎಲ್ಲ ತಕೊಂಡ್ಮ್ಯಾಲ ಅಂದ್ರೆ ಎಡ್ಜಸ್ ಎಲ್ಲ ತಕೊಂಡ್ಮ್ಯಾಲ ನಿಮ್ಗೆ ಯಾವ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ ಹಿಂಗೆ ಕಟ್ ಮಾಡ್ಕೋಬಹುದು ನೋಡ್ರಿ. ನಾವಿವತ್ತು ನಾವು ಸ್ವಲ್ಪ ಶಂಕರ್ ಪೋಳಿ ಮಾಡ್ತೀವಲ್ರಿ, ಆ ಆಕಾರಕ್ಕೆ ಕಟ್ ಮಾಡ್ಕೊಳತ್ತೀವ್ರಿ. ನೀವು ನಿಮಗೆ ಬೇಕಾದಂಗೆ ಇದನ್ನ ಕಟ್ ಮಾಡ್ಕೋಬಹುದು ನೋಡ್ರಿ. ನೀವು ಇದನ್ನ ಕಟ್ ಮಾಡ್ಕೋಬೇಕಾದ್ರೆ ಯಾವುದಾದ್ರೂ ಬಾಟಲ್ದ ಕ್ಯಾಪ್ ತೊಗೊಂಡಾದ್ರೂ ಕಟ್ ಮಾಡ್ಕೋಬೋದ್ರಿ. ಹಿಂಗೆ ಒಂದ್ಸಲ ಎಲ್ಲಾನು ಚಲೋ ತಂಗಿ ಕಟ್ ಮಾಡ್ಕೊಂಡ್ಮ್ಯಾಲ ಒಂದು ಪ್ಲೇಟ್ ಒಳಗೆ ತೆಗೆದಿಟ್ಕೋಬೇಕ್ರಿ. ನಾವಿಲ್ಲಿ ಹಿಟ್ಟು ಹಚ್ಚಿ ಲಟ್ಟಿಸ್ಕೊಂಡಿವಲ್ರಿ, ಹಾಗಾಗಿ ಇವೇನು ಒಂದ್ಕೊಂದು ಅಂಟ್ಕೊಳ್ಳೋದಿಲ್ರಿ. ಹಾಗಾಗಿ ಚಿಂತೆ ಮಾಡ್ಲಾರ್ದ ನೀವು ಒಂದ ಪ್ಲೇಟ್ ಒಳಗನ ಇಟ್ಕೋಬಹುದು ನೋಡ್ರಿ. ಸಂಜಿಕ ಚಾದ ಹೊತ್ತಿಗೆ ಏನ್ರ ತಿನ್ಬೇಕು ಅಂತ ಅನ್ಸಿದ್ರೆ ಈ ಒಂದು ರೆಸಿಪಿನ ಟ್ರೈ ಮಾಡಿ ನೋಡ್ರಿ. ಒಂದು ಸಲ ಇದನ್ನ ಮಾಡ್ಕೊಂಡ್ರಿಪ್ಪ ಅಂತಂದ್ರೆ ಏರ್ಟೈಟ್ ಕಂಟೈನರ್ ಒಳಗೆ ಸ್ಟೋರ್ ಮಾಡಿ ಇಟ್ಕೋಬಹುದು ನೋಡ್ರಿ. ಮತ್ತು ಅಷ್ಟೇ ಅಲ್ರಿ, ಇಲ್ಲಿ ಗೋಧಿ ಹಿಟ್ಟು ಬಳಸಿರೋದ್ರಿಂದ ಸಣ್ಣ ಹುಡುಗರಿಗೂ ಇದನ್ನ ಆರಾಮಾಗಿ ಕೊಡ್ಬೋದು ನೋಡ್ರಿ. ಈಗ ನೋಡ್ರಿ, ಇನ್ನೊಂದು ಉಳ್ಳಿನೂ ತಗೊಂಡು ಹಿಂಗೆ ಲಟ್ಟಿಸ್ಕೊಳತ್ತೀವ್ರಿ. ಆಗಲೇ ಹೇಳ್ದಂಗೆ ಇದನ್ನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೆಳ್ಳಗೆ ಲಟ್ಟಿಸ್ಕೊಂಡು ನಿಮ್ಗೆ ಯಾವ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ ಕಟ್ ಮಾಡ್ಕೊಂಡು ಒಂದು ಪ್ಲೇಟ್ ಒಳಗೆ ತೆಗೆದಿಟ್ಕೋರಿ. ಹಿಂಗೆ ಒಂದೇ ಸಲಕ್ಕೆ ಕಟ್ ಮಾಡಿ ಇಟ್ಕೊಳ್ಳೋದ್ರಿಂದ ಆರಾಮಾಗಿ ಫ್ರೈ ಮಾಡ್ಕೋಬೋದು ನೋಡ್ರಿ. ಈಗ ನೋಡ್ರಿ, ಮೊದಲಿಗೆ ನಾವಿಲ್ಲಿ ಎಣ್ಣೆ ಕಾಯಕ ಇಟ್ಕೊಂಡಿದ್ದೀವ್ರಿ. ಎಣ್ಣೆ ಕಾಯ್ತಿದ್ದಂಗೆ ಹಿಂಗೆ ರೆಡಿ ಮಾಡಿ ಇಟ್ಕೊಂಡಂಥ ಎಲ್ಲ ಚಿಪ್ಸ್ನು ಹಾಕಿ ಫ್ರೈ ಮಾಡ್ಕೋಬೇಕ್ರಿ. ಆಗಲೇ ಹೇಳ್ದಂಗೆ ಇವೇನು ಒಂದಕ್ಕೊಂದು ಅಂಟೋದಿಲ್ರಿ. ಮತ್ತು ನೀವ ಇಲ್ಲಿ ನೋಡಾತಿರಲ್ರಿ ಎಷ್ಟು ಚಲೋತ್ನಂಗಿ ಉಬ್ಬಿ ಬರಾತವು ಅಂತ. ಈಗ ಉಬ್ಬಿ ಬಂದು ಅಂದ್ರೆ ಭಾಳ ಅಂದ್ರೆ ಭಾಳ ಕ್ರಿಸ್ಪಿಯಾಗಿ ಬರ್ತಾವೆ ನೋಡ್ರಿ. ಹಿಂಗೆ ಒಂದು ಕಡೆ ಚಲೋ ತಂಗಿ ಫ್ರೈ ಆಗ್ಬೇಕು ನೋಡ್ರಿ. ಅದಾದ್ಮೇಲೆ ಅಷ್ಟೇ ಹಿಂಗೆ ಮತ್ತೊಂದು ಕಡೆ ಹೊಳಿಸಿ ಫ್ರೈ ಮಾಡ್ಕೋಬೇಕ್ರಿ. ಮತ್ತು ಅಷ್ಟೇ ಅಲ್ರಿ, ಇದು ಫ್ರೈ ಆಗಕ್ಕೂ ಜಾಸ್ತಿ ಏನು ಟೈಮ್ ತೊಗೊಳಂಗಿಲ್ರಿ. ಒಂದು ಎರಡರಿಂದ ಮೂರು ನಿಮಿಷದಾಗ ಫ್ರೈ ಆಕ್ಕಾವ ನೋಡ್ರಿ. ಇದನ್ನ ಫ್ರೈ ಮಾಡ್ಕೊಳ್ಳೋದು ಅಷ್ಟ ಅಂತ ಈ ವಿಡಿಯೋನ ಅರ್ಧಕ್ಕೆ ನೋಡೋದನ್ನ ಬಿಡಬೇಡ್ರಿ, ವಿಡಿಯೋನ ಲಾಸ್ಟ್ ತನಕ ನೋಡ್ರಿ. ಯಾಕಂದ್ರೆ ನಾವು ಇದಕ್ಕೆ ಹಾಕುವಂತಹ ಒಂದು ಚಟ್ಪಟ ಮಸಾಲಾನ ನಾವು ನಿಮ್ಗೆ ಹೇಳ್ಕೊಡ್ತೀವ್ರಿ. ಈಗ ನೋಡ್ರಿ, ರೆಡಿ ಮಾಡಿಟ್ಕೊಂಡಂಥ ಎಲ್ಲ ಚಿಪ್ಸ್ನು ಹಿಂಗೆ ಹಾಕಿ ಒಂದೇ ಸಲಕ್ಕೆ ಫ್ರೈ ಮಾಡ್ಕೋಬೇಕ್ರಿ. ಹಿಂಗೆ ಫ್ರೈ ಮಾಡ್ಕೊಂಡಾದ್ಮೇಲೆ ಎಲ್ಲನೂ ಒಂದು ಬೌಲ್ಗೆ ತೆಗೆದಿಟ್ಕೋರಿ. ಆಗಲೇ ಹೇಳ್ದಂಗೆ ಒಂದು ಚಟ್ಪಟ ಮಸಾಲಾನ ರೆಡಿ ಮಾಡೋಣ್ರಿ. ಅದಕ್ಕೆ ನಾವಿಲ್ಲಿ ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪೌಡ್ರ್ ತೊಗೊಂಡಿವ್ರಿ, ಮತ್ತು ಅರ್ಧ ಟೀ ಸ್ಪೂನಷ್ಟು ಪೆಪ್ಪರ್ ಪೌಡ್ರ್ ತೊಗೊಂಡಿವ್ರಿ, ಮತ್ತು ಅಷ್ಟೇ ಅಲ್ರಿ ಅರ್ಧ ಟೀ ಸ್ಪೂನು ಚಾಟ್ ಮಸಾಲ, ಅರ್ಧ ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ತೊಗೊಂಡಿವ್ರಿ. ಇದ್ರ ಜೊತೆಗಿನ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಇದನ್ನ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇಲ್ಲಿ ನಾವು ತೋರಿಸಿರುವಂಥ ಈ ಚಟ್ಪಟ ಮಸಾಲ ಐತಲ್ರಿ, ಸೂಪರ್ ಆಗಿರುವಂಥ ಟೇಸ್ಟ್ ಕೊಡ್ತೈತೆ ನೋಡ್ರಿ. ಈಗ ನೋಡ್ರಿ, ಆಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ರಿ ಆ ಎಲ್ಲ ಚಿಪ್ಸ್ನು ನೀವು ಇಲ್ಲಿ ನೋಡ್ಬೋದ್ರಿ, ಎಷ್ಟು ಕ್ರಿಸ್ಪಿಯಾಗಿ ಬಂದೈತಿ ಅಂತ ನೋಡ್ಬೋದ್ರಿ.
ಈಗ ನಾವು ರೆಡಿ ಮಾಡಿ ಇಟ್ಕೊಂಡಂಥ ಮಸಾಲಾನ ಇದಕ್ಕೆ ಹಾಕೋಬೇಕು ನೋಡ್ರಿ. ಇದನ್ನು ನಿಮ್ಮ ರುಚಿಗೆ ತಕ್ಕಂಗೆ ಎಷ್ಟು ಬೇಕೋ ಅಷ್ಟು ಮಸಾಲಾನ ಹಾಕೋಬೋದು ನೋಡ್ರಿ. ಸ್ವಲ್ಪ ಸ್ಪೈಸಿ ಬೇಕನ್ನೋರು ಇದನ್ನು ಸ್ವಲ್ಪ ಜಾಸ್ತಿ ಹಾಕೋರಿ, ಕಡಿಮೆ ಬೇಕು ಅನ್ನೋರು ಸ್ವಲ್ಪ ಕಡಿಮೆ ಹಾಕೋರಿ. ಹಿಂಗೆ ಮಸಾಲ ಹಾಕೊಂಡ್ಮೇಲೆ ಒಂದ್ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೋರಿ. ಹಿಂಗೆ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡ್ರೆ ಚಾ ಜೊತೆಗೆ ಸೂಪರ್ ಡೂಪರ್ ಆಗಿ ಕ್ರಿಸ್ಪಿ ಆಗಿರುವಂಥ ಸ್ನ್ಯಾಕ್ ರೆಡಿ ನೋಡ್ರಿ. ಇದನ್ನ ನೀವು ಒಂದು ಏರ್ಟೈಟ್ ಕಂಟೈನರ್ಗೆ ಹಾಕಿ ಆರಾಮಾಗಿ ಒಂದು ವಾರದವರೆಗೂ ಇಟ್ಕೊಂಡು ತಿನ್ಬೋದು ನೋಡ್ರಿ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಅಷ್ಟೇ ಅಲ್ಲ, ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.